ಕಲಬುರಗಿ ಮಹಾನಗರ ಪಾಲಿಕೆ ಆದ ನಂತರ ಏನು ಗುಂಡೂರಾಯರ ಕಾಲದಲ್ಲಿ ಸನ್ಮಾನ್ಯ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರು, ಸನ್ಮಾನ್ಯ ದಿವಂಗತ ಧರ್ಮಸಿಂಗ್ ಸಾಹೇಬರು ಪೌರಾಡಳಿತ ಸಚಿವರಾಗಿದ್ದರು. ಆ ಸಂದರ್ಭದಲ್ಲಿ ಇದನ್ನು ಗುಲ್ಬರ್ಗಾ ಮಹಾನಗರ ಪಾಲಿಕೆ ಅಂತ ಘೋಷಣೆ ಆಗಿ ಇವತ್ತು 23ನೇ ಅವಧಿಗೆ ಮೇಯರ್ ಮತ್ತು ಡೆಪ್ಟಿ ಮೇಯರ್ ಆಗಿ ಅವಿರೋಧವಾಗಿದ್ದಂಥ ನಮ್ಮ ಪಕ್ಷದಲ್ಲಿ ಅವಿರೋಧವಾಗಿ ಏನು ಹೈಕಮಾಂಡ್ 72ರಿಂದ ನಾನು ನೋಡ್ತಾ ಬಂದಿದ್ದೀನಿ. ಯಾವಾಗಲೂ ಕೂಡ ಹೈಕಮಾಂಡ್ನವರು ಏನು ಸೂಚಿಸ್ತಾರೆ ಅವ್ರಿಗೆಲ್ಲರೂ ಕೂಡ ನಮ್ಮಲ್ಲಿ ಏನೇ ಆಸೆ ಆಕಾಂಕ್ಷೆಗಳಿದ್ದರೂ ಕೂಡ ಅದನ್ನೆಲ್ಲ ಬದಿಗೊಟ್ಟು ದೊಡ್ಡ ಮನಸ್ಸಿನಿಂದ ಸ್ವೀಕಾರ ಮಾಡಿ ಅವರು ಸೂಚಿಸಿರ್ತಕ್ಕಂಥ ಮೇಯರ್ ಮತ್ತು ಡೆಪ್ಟಿ ಮೇಯರ್ಗೆ ಸರ್ವಾನುಮತದಿಂದ ನಾವು ಮತಗಳನ್ನು ಹಾಕಿ ಆಯ್ಕೆ ಮಾಡಿರ್ತಕ್ಕಂಥದ್ದು ಕಲಬುರಗಿ ಜಿಲ್ಲೆಯ ಇತಿಹಾಸದಲ್ಲಿ ಮೊದಲಿನಿಂದ ನಡೆದು ಬಂದಿದೆ. ಅದನ್ನೇ ಇವತ್ತು ಅಸ್ತಿತ್ವಗೊಳಿಸಿಕೊಂಡು ಬಂದು ಇವತ್ತು ನಮ್ಮ ಮೇಯರ್ ಆಗಿ 23ನೇ ಮೇಯರ್ ಆಗಿ ವರ್ಷಾ ಜಾನೆಯವರು ಅಧಿಕಾರ ಸ್ವೀಕಾರ ಮಾಡಿಕೊಂಡಿದ್ದಾರೆ. 7ನೇ ತಾರೀಕಿನ ದಿವಸ ಚುನಾವಣೆ ಆಗಿತ್ತು. ಇವತ್ತು 25ನೇ ತಾರೀಕು ದಿವಸ ಅಧಿಕಾರವನ್ನು ಸ್ವೀಕಾರ ಮಾಡಿದ್ದಾರೆ. ಅವರಿಗೆ ಶುಭವಾಗಲಿ ಅಂತೇಳಿ ಕಲಬುರಗಿ ಜಿಲ್ಲೆಯ ಜನತೆಯ ಪರವಾಗಿ ಈ ಒಂದು ವರ್ಷ ಅವಧಿಗೆ ಒಳ್ಳೆಯ ಕೆಲಸ ಮಾಡಲಿ, ನಮ್ಮೆಲ್ಲರ ಸಹಕಾರ, ನಾವು ಇರುವ ಶಾಸಕರು ಕೂಡ, ನಮ್ಮ ಮಂತ್ರಿಗಳು, ಶಾಸಕರು ಎಲ್ಲರೂ, ನಮ್ಮ ಖನೀಜ ಪಾತಿ ಮೇಡಮ್ ಅವರು, ಜಗದೇವ್ ಗುತ್ತೇದಾರ್ ಅವರು, ನಮ್ಮ ಗ್ಯಾರಂಟಿ ಸಮಿತಿ ಅಧ್ಯಕ್ಷರು ಕೂಡ ಚೇರ್ಮನ್ರು ಮಜರ್ ಖಾನ್ ಅವರು, ನಮ್ಮ ಮಂತ್ರಿಗಳು ಕೂಡ ಬರ್ತಾಯಿದ್ರು. ಬೇರೆ ಕಾರಣದಿಂದ ಹೊರಗಿದ್ದ ಕಾರಣ ಅವರು ಬರಲಿಕ್ಕಾಗಿಲ್ಲ. ಎಲ್ಲ ಶಾಸಕರು ಕೂಡ ಅವರಿಗೆ ಶುಭವನ್ನು ಕೋರಿದ್ದಾರೆ. ಅವರು ಎಲ್ಲ ರೀತಿಯಿಂದ ಸಹಕಾರವನ್ನು ನಮ್ಮದು ಇರ್ತದೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಅದೇ ಪ್ರಕಾರ ಇದೇ ಸಂದರ್ಭದಲ್ಲಿ ನಮ್ಮ ಉಪಮೇಯರ್ ಆಗಿರ್ತಕ್ಕಂಥ ತೃಪ್ತಿ ಲಾಖೆಯವರು ಅವರು ಕೂಡ ಇವತ್ತು ಈ ಒಂದು 23ನೇ ಅವಧಿಯ ಡೆಪ್ಟಿ ಮೇಯರ್ ಆಗಿ ಅವರು ಕೂಡ ಆಯ್ಕೆಯಾಗಿದ್ದಾರೆ. ಅವರು ಕೂಡ ಎಲ್ಲ ನಮ್ಮ ಶಾಸಕರ, ಖನೀಜ ಪಾತಿ ಮೇಡಮ್ ಅವರ ಎಲ್ಲ ಮಂತ್ರಿಗಳ ಮತ್ತು ಎಲ್ಲ ಶಾಸಕರು ಕೂಡ, ಚೇರ್ಮನ್ರು, ವಿಧಾನ ಪರಿಷತ್ತಿನ ಸದಸ್ಯರು, ಎಲ್ಲ ಮಹಾನಗರ ಪಾಲಿಕೆಯ ಸದಸ್ಯರು, ನಮ್ಮ ಪಕ್ಷದ ಬೆಂಬಲಿತ ಎಲ್ಲ ಸದಸ್ಯರು ಕೂಡ ಎಲ್ಲರ ಸಹಕಾರ, ಸಾರ್ವಜನಿಕರ ಸಹಕಾರ ಅವ್ರ ಜೊತೆಗೆ ಇದೆ ಅಂತಕ್ಕಂಥ ರೀತಿಯಲ್ಲಿ ಅವರಿಗೆ ಒಳ್ಳೆಯದಾಗಲಿ, ಶುಭವಾಗಲಿ. ತಾವೆಲ್ಲರೂ ಕೂಡ ಇದಕ್ಕೆ ಎಲ್ಲರೂ ಸಹಕಾರ ಕೊಟ್ಟಿದ್ದಕ್ಕಾಗಿ ಎಲ್ಲರಿಗೂ ಶುಭವನ್ನು ಕೋರಿ ಇವತ್ತಿನ ಕಾರ್ಯಕ್ರಮ ಸುಶಿಕ್ಷಿತವಾಗಿ ನಡೆಸಿಕೊಂಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು, ಮಾಧ್ಯಮದವರಿಗೂ ಧನ್ಯವಾದಗಳು.
ರಾಜೀವ್ ಜಾನೆ ಅವರು ನಮ್ಮ ಹಿರಿಯರಾದ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರ ಆಶೀರ್ವಾದದಿಂದ district incharge minister Priyank Kharge ಸಾಹೇಬರು ಮತ್ತು ಕನೀಜ್ ಫಾತಿಮಾ ಮೇಡಮ್ ಅವರು ಮತ್ತು ಅಲ್ಲಮಪ್ರಭು ಪಾಟೀಲ್ ಅವರು, ಜಗದೇವ್ ಗುತ್ತೇದಾರ್ ಸರ್ ಅವರು, ತಿಪ್ಪಣ್ಣಪ್ಪ ಕಮಕನೂರ್ ಸರ್ ಅವರು, ಮಜರಣ್ಣ, ಚಂದ್ರಿಕಾ ಆಂಟಿ ಅವರು ಎಲ್ಲರದ್ದು ಆಶೀರ್ವಾದದಿಂದ ಇವತ್ತು ನಾನು ಚಾರ್ಜ್ ತಗೊಂಡಿದ್ದೇನೆ. ನಮ್ದು ಇಬ್ಬರದು ಮೇಯರ್ ಮತ್ತು ನಮ್ಮದು ಇಬ್ಬರು MLA ಮತ್ತು ನಮ್ಮದು ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟರ್ ಸರ್ ಜೊತೆ ನಾನು ಕೈ ಜೋಡಿಸಿ ಒಳ್ಳೆ ರೀತಿಯಿಂದ ನಾನು ಕೆಲಸ ಮಾಡಿಕೊಡ್ತೀನಿ ಅಂತೇಳಿ ತಮ್ಮೆಲ್ಲರಲ್ಲಿ ಕೇಳುತ್ತೇನೆ. ಧನ್ಯವಾದ.
ಇವತ್ತಿನ ದಿನ ನಮ್ಮ MLA sir ಆದ ಅಲ್ಲಮ ಪ್ರಭು ಪಾಟೀಲ್ ಸರ್, ನಮ್ಮ MLA madam Kaneez Fatima madam, ಮತ್ತು ಜಗದೇವ್ ಗುತ್ತೇದಾರ್ ಸರ್, ಇವರೆಲ್ಲ ನೇತೃತ್ವದಲ್ಲಿ ನಾನು ಡೆಪ್ಯೂಟಿ ಮೇಯರ್ ಆಗಿ ಚಾರ್ಜ್ ತಗೋತಾ ಇದ್ದೀನಿ. ಅವರು ತಮ್ಮ ಅಮೂಲ್ಯವಾದ ಸಮಯ ನಮಗೆ ನೀಡಿದ್ದಕ್ಕೆ ತುಂಬ ಧನ್ಯವಾದ.
ಮಾಧ್ಯಮ ಸೋದರರಿಗೆ ಧನ್ಯವಾದ. ನಮ್ಮ KMP ಎಲ್ಲ ವರ್ಗದ ಸದಸ್ಯರಿಗೆ ಧನ್ಯವಾದ ಹೇಳಕ್ ಇಷ್ಟಪಡ್ತೀನಿ. ನಮ್ದು ಕಲಬುರ್ಗಿ ಜನತೆಗೆ ಏನು ಹೇಳಕ್ ಇಷ್ಟಪಡ್ತೀನಿ ಅಂದರೆ, ನಾವು ಕಲಬುರ್ಗಿ ಮಹಾನಗರ ಪಾಲಿಕೆಯಿಂದ ಏನೇ ಒಂದು ಹೊಸ ಕೆಲಸ ಕೈಗೊಂಡ್ರೆ ತಾವು ಕೂಡ ಅದರಲ್ಲಿ ಸಹಕಾರ ನೀಡ್ಬೇಕಂತ ಹೇಳ್ತೀನಿ. ಆವಾಗಲೇ ನಾವು ಈ ಕಲಬುರ್ಗಿಯನ್ನು ಸ್ವಚ್ಛ ಕಲಬುರ್ಗಿ, ಶಿಸ್ತ ಕಲಬುರ್ಗಿಯಾಗಿ ಮಾಡೋಕ್ಕೆ ಸಾಧ್ಯವಾಗುತ್ತೆ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ.